ಹಬ್ಬ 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 ಹಬ್ಬ, ಇದು ಕರುನಾಡ ಮನೆ ಮನೆ ಹಬ್ಬ ಹಬ್ಬ ಹಬ್ಬ.
ಆತ್ಮೀಯರೇ, ಎಲ್ಲರಿಗೂ F L N ಕಲಿಕಾ ಹಬ್ಬಕ್ಕೆ ಸ್ವಾಗತ. ನಮ್ಮ ಕ್ಲಸ್ಟರಿನ ಕಲಿಕಾ ಹಬ್ಬದಲ್ಲಿ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದಂತಹ ಸಂತೋಷದಾಯಕ ಗಣಿತ ಚಟುವಟಿಕೆಯ ಕೆಲವು ಚಟುವಟಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಮೊದಲಿಗೆ ನಾವು ನಮ್ಮ ಕಲಿಕಾ ಹಬ್ಬದ ಕೋಣೆಯನ್ನು ತಯಾರು ಮಾಡಿಕೊಂಡಿದ್ದು ಹೀಗೆ. ಎಲ್ಲ ಸಿದ್ಧತೆಯ ನಂತರ ಸಂತೋಷದಾಯಕ ಗಣಿತ ಚಟುವಟಿಕೆಗೆ ಮಕ್ಕಳನ್ನು ಸಂತೋಷದಾಯಕವಾಗಿ ನಾನು ಈ ರೀತಿ ಸ್ವಾಗತಿಸಿಕೊಂಡೆ. ವಿಭಿನ್ನ ಚಟುವಟಿಕೆಯ ಮೂಲಕ ಸಂತೋಷದಾಯಕ ಗಣಿತ ಕಲಿಕಾ ಹಬ್ಬವನ್ನು ನಾವು ಈ ರೀತಿಯಾಗಿ ಉದ್ಘಾಟನೆ ಮಾಡಿಕೊಂಡ್ವಿ. ನಂತರದಲ್ಲಿ ಮಕ್ಕಳಿಗೆ ಸಂಖ್ಯಾಜ್ಞಾನದ ಅರಿವಿಗಾಗಿ ಒಂದು ಸಣ್ಣ ಚಟುವಟಿಕೆಯನ್ನು ನಾನು ಮಾಡಿಸಿದೆ. ಅದರ ಹೆಸರು ಎಷ್ಟಪ್ಪ ಎಷ್ಟು ನೀವು ಹೇಳಿದಷ್ಟು. ಈ ಆಟ ಎಲ್ಲರಿಗೂ ಪರಿಚಿತವಾದದ್ದೇ. ಆದ್ರೂ ಮಕ್ಕಳಲ್ಲಿ ಎಷ್ಟರ ಮಟ್ಟಿಗೆ ಸಂಖ್ಯಾಜ್ಞಾನವಿದೆ ಅನ್ನೋದನ್ನು ಪರಿಚಯ ಮಾಡ್ಕೊಳ್ಳೋಕ್ಕೆ ಒಂದು ಸುಲಭವಾದ, ಸರಳವಾದ, ಮನೋರಂಜನಾತ್ಮಕವಾದ ಆಟ ಎಷ್ಟಪ್ಪ ಎಷ್ಟು ನೀವು ಹೇಳಿದಷ್ಟು. ಸ್ಥಾನ ಬೆಲೆ ಸ್ಲೈಡರನ್ನು ಬಳಸಿ ಮಕ್ಕಳಿಗೆ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಮಾಡಿಸಲಾಯಿತು.
ಈ ಸಂಖ್ಯೆನ ಅಷ್ಟ ನೋಡ್ಬೇಕು ನೀವು. ಇಲ್ಲಿ ಯಾವ ಸಂಖ್ಯೆಗಳನ್ನ ನಾನು ಸರಿಸ್ತೀನಲ್ಲ, ಆ ಸಂಖ್ಯೆಗಳನ್ನ ನಿಮ್ಮ ಹಾಳೆ ಒಳಗ ನೀವು ಬರ್ಕೋಬೇಕು.
ಮಿಂಚುಪಟ್ಟಿಗಳಲ್ಲಿರುವಂತಹ ಗುಣಾಕಾರ ಲೆಕ್ಕಗಳನ್ನು ಮೌಖಿಕವಾಗಿ ಬಿಡಿಸಿ ಯಾರು ಸರಿ ಉತ್ತರವನ್ನು ಹೇಳಿರುತ್ತಾರೋ ಅವರ ಬಳಿಯೇ ಆ ಮಿಂಚುಪಟ್ಟಿಗಳನ್ನು ಉಳಿಸಿಕೊಳ್ಳುವುದು. ಯಾರ ಬಳಿ ಹೆಚ್ಚು ಮಿಂಚುಪಟ್ಟಿಗಳು ಉಳಿದಿರುತ್ತವೆಯೋ ಅವರು ವಿಜಯಶಾಲಿಗಳೆಂದು ಘೋಷಿಸಲಾಯಿತು. ಈ ರೀತಿಯಾಗಿ ನಾವು ಗುಣಾಕಾರದ ಚಟುವಟಿಕೆಯನ್ನು ನಡೆಸಿದ್ವಿ.
ಒಂದು ಮರದಲ್ಲಿ ಹನ್ನೆರಡು ಗೂಡುಗಳಿವೆ. ಪ್ರತಿ ಪ್ರತಿ ಗೂಡಿನಲ್ಲಿ ಎರಡು ಪಕ್ಷಿಗಳಿವೆ. ಹಾಗಾದರೆ ಆ ಮರದಲ್ಲಿರುವ ಒಟ್ಟು ಗೂಡುಗಳೆಷ್ಟು?
ಆಟದ ಕೊನೆಯಲ್ಲಿ ಮಕ್ಕಳು ತಾವು ಬಳಸಿದ ಮಿಂಚು ಪಟ್ಟಿಗಳನ್ನು ಬಳಸಿಕೊಂಡು ಒಂದು ಸುಂದರವಾದ ಸೂರ್ಯಕಾಂತಿ ಹೂವನ್ನು ತಯಾರು ಮಾಡಿದರು.
ಹೌದಾ? ಸೊ ಇಲ್ಲಿ ನಾ ಏನ್ ಮಾಡೀನಿ ನಿಮಗ ಭಾಗಾಕಾರ ಲೆಕ್ಕಗಳನ್ನ ಹಾಕೀನಿ, ಹೌದಾ? ನಿಮ್ ಕಡೆ ಎಲ್ಲಾ ಕಡೆ ಪೆನ್ ಇದಾವಲ್ಲ?
ಈ ಚಟುವಟಿಕೆಯಲ್ಲಿ ನಾನು ಮಗುವು ಪ್ರತಿ ಭಾಗಾಕಾರ ಲೆಕ್ಕವನ್ನು ಮಾಡಿದ ನಂತರ ಒಂದೊಂದು ಕಪ್ಪನ್ನು ಇಡಬೇಕು.
ಸೊ ಇಲ್ಲಿ ಇಬ್ರಿಬ್ರಿಗೆ ಕೊಡ್ತೀನಿ ನೋಡಿ ಅವಕಾಶ. ಮೇಲ್ಗಡೆ ಇರುವ ಲೆಕ್ಕಕ್ಕೆ ಉತ್ತರವನ್ನ ಇಲ್ಲಿ ಬರಿಬೇಕು. ಒಂದು ಉತ್ತರವನ್ನ ಇಲ್ಲಿ ಬರೆದು ಅಲ್ಲಿ ಹೋಗಿ ಒಂದು ಕಪ್ಪನ್ನ ಪಿರಾಮಿಡ್ ನೀವು ಮಾಡ್ಬೇಕು.
ಯಾರು ವೇಗವಾಗಿ ಈ ಆಟವನ್ನು ಮುಗಿಸುತ್ತಾರೋ ಅವರು ವಿಜಯಶಾಲಿಗಳು ಅಂಥೇಳಿ ಘೋಷಣೆ ಮಾಡಿದ್ವಿ.
ಅಲ್ಲಿ ಉತ್ತರ
ಈ ಆಟದಲ್ಲಿ ಮಕ್ಕಳು ಭಾಗಾಕಾರವನ್ನು ಸುಲಭ ರೀತಿಯಲ್ಲಿ ಆಟ ಆಡ್ತಾ ಖುಷಿ ಖುಷಿಯಾಗಿ ಮಾಡಿದರು. ಈ ರೀತಿಯಾಗಿ ನಾವು ಸಂತೋಷದಾಯಕ ಗಣಿತದ ಚಟುವಟಿಕೆಗಳ ಮೂಲಕ ಮಕ್ಕಳ ಬುನಾದಿ ಸಂಖ್ಯಾಜ್ಞಾನವನ್ನು ಓರೆ ಹಚ್ಚಿದೆವು. ನಂತರ ಈ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಿ ವಿಜಯಶಾಲಿಯಾದ ಮಕ್ಕಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು.